ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ರಡ್ಡ್ ಪದ್ರಾಡ್ ಇರುವತ್ತ ನಾಲ್. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ನಿಕುಲು ತಮ್ಮ ದೀಪದ ಸಂಭಾಲನೆನ್ ನಿಕುಲೇ ಮಲ್ತೊನೊಡಾಪುಂಡು. ಬಿರುಗಾಳಿರ್ದ್ ಪಾರಾಯೆರೆ ಜ್ಞಾನ ಯೋಗದ ಎಣ್ಣೆ ಅವಶ್ಯವಾದ್ ಬೋಡು. ಪ್ರಶ್ನೆ: ವಾ ಪುರುಷಾರ್ಥ ಗುಪ್ತ ಬಾಬರ್ದು ಗುಪ್ತ ಆಸ್ತಿನ್ ಕೊರ್ಪವುಂಡು? ಉತ್ತರ: ಅಂತರ್ಮುಖಿ ಪಂಡ ಮೌನವಾದಿತ್ತದು ಬಾಬನ ನೆನಪು ಮಲ್ಪುಲೆ, ಐರ್ದ್ ಗುಪ್ತ ಆಸ್ತಿ ತಿಕ್ಕುಂಡು. ನೆನಪುಡಿತ್ತೊಂದು ಶರೀರ ಬುಡಿಯೆರಡ ಮಸ್ತ್ ಎಡ್ಡೆವು, ಇಂದೆಟ್ ಒವ್ವೆ ತೊಂದರೆ ಇಜ್ಜಿ. ನೆನಪುದ ಜೊತೆ ಜೊತೆಗೆ ಜ್ಞಾನ ಯೋಗದ ಸೇವೆನು ಮಲ್ಪೊಡಾಪುಂಡು. ಒಂಜಿ ವೇಳೆ ಮಲ್ಪೆರೆ ಆವಂದಿತ್ತುಂಡ ಕರ್ಮನ ಸೇವೆ ಮಲ್ಪುಲೆ. ಬೇತಕ್ಲೆಗ್ ಸುಖ ಕೊರ್ಪರ್ ಪಂದಿತ್ತುಂಡ ಆಶೀರ್ವಾದ ತಿಕ್ಕುಂಡು. ಚಲನೆ ಬೊಕ್ಕ ಪಾತೆರ ವ್ಯವಹಾರ ಮಸ್ತ್ ಸಾತ್ವಿಕ ಆದುಪ್ಪೊಡು. ಗೀತೆ: ನಿರ್ಬಲರನೊಟ್ಟಿಗೆ ಬಲಶಾಲಿನ ಲಡಾಯಿ. ಓಂ ಶಾಂತಿ. ಬಾಬಾ ತೆರಿಪವೇರು ಇಂಚಿನ ಗೀತೆನ್ ಕೇನ್ನಗ ಪ್ರತಿಯೊರ್ಲ ತಮ್ಮ ಮಿತ್ತ್ ಅಕುಲೆ ವಿಚಾರ ಸಾಗರ ಮಂಥನ ಮಲ್ಪೊಡಾಪುಂಡು. ಇಂದು ಅಂತೂ ನಿಕುಲು ಜೋಕುಲು ತೆರಿಯೊಂದರು. ಮನುಷ್ಯರು ಶರೀರ ಬುಡ್ನಗ ಪದ್ರಾಡು ದಿನ ಮುಟ್ಟಗಲ ದೀಪನು ಪೊತ್ತವೆರು. ಕುಡ ನಿಕುಲು ಸಯ್ಯರೆಗಾದ್ ತಯಾರಿ ಮಲ್ತೊನುವರು. ಅಂಚನೆ ಪುರುಷಾರ್ಥ ಮಲ್ತದು ತಮ್ಮ ಜ್ಯೋತಿನ ನಿಕುಲೆ ಪೊತ್ತವೊಂದುಲ್ಲರು. ಪುರುಷಾರ್ಥನು ಮಾಲೆಡ್ ಬರ್ಪುನಕುಲೇ ಮಲ್ಪುವೆರು. ಪ್ರಜೆಕುಲು ಈ ಮಾಲೆಡ್ ಬರ್ಪುಜೆರು. ಎಂಕುಲು ವಿಜಯ ಮಾಲೆಡ್ ಸುರುಕು ಪೋಡು ಪನ್ಪುನ ಪುರುಷಾರ್ಥ ಮಲ್ಪೊಡು. ಮಾಯೆ ಪುಚ್ಚೆ ಬಿರುಗಾಳಿನ ಕಣತದು ದೀಪ ತೆಕ್ಕದು ವಿಕರ್ಮ ಮಲ್ಪುನಂಚಿನಾಯರ ಬಲ್ಲಿ. ಇತ್ತೆ ಇಂದೆಟ್ ಜ್ಞಾನ ಬೊಕ್ಕ ಯೋಗ ರಡ್ಡ್ ಬಲ ಬೋಡು. ಯೋಗದ ಜೊತೆ ಜ್ಞಾನ ಅವಶ್ಯಕ. ಪ್ರತಿಯೊರ್ಲ ತಮ್ಮ ದೀಪದ ಸಂಭಾಲನೆ ಮಲ್ಪೊಡಾಪುಂಡು. ಅಂತ್ಯ ಮುಟ್ಟಲ ಪುರುಷಾರ್ಥ ನಡತೊಂದೇ ಉಪ್ಪೊಡಾಪುಂಡು. ಸ್ಪರ್ಧೆ ನಡಪೊಡು ಪಂದಿತ್ತುಂಡ ಓಡೆ ಮುಟ್ಟ ಜ್ಯೋತಿ ಕಡಿಮೆ ಆವಂದೆಪ್ಪಡು ಪಂಡ ಒಲ್ಪಲ ಜ್ಯೋತಿ ಕಡಿಮೆ ಆವಂದೆಪ್ಪಡು ತೆಕ್ಕದು ಪೋಂದಿಲೆಕ ಮಸ್ತ್ ಸಂಭಾಲನೆ ಮಲ್ಪೊಡು. ಆಯ್ನೆರ್ದವರ ಯೋಗ ಬೊಕ್ಕ ಜ್ಞಾನದ ಎಣ್ಣೆನು ಪ್ರತಿನಿತ್ಯಲ ಪಾಡೊಡಾಪುಂಡು. ಯೋಗ ಬಲತ ಶಕ್ತಿ ಇಜ್ಜಂದಿತ್ತುಂಡ ನಿಕುಲು ಬಲಿಪೆರೆ ಸಾಧ್ಯ ಇಜ್ಜಿ, ಪಿರ ಒರಿಯವರು. ಶಾಲೆಡ್ ಸಬ್ಜೆಕ್ಟ್ ಉಪ್ಪುಂಡು. ಎಂಕುಲು ಸಬ್ಜೆಕ್ಟ್ ತೀ ತೀಕ್ಷ್ಣವಾದಿಜ್ಜಿ ಪಂದ್ ತೂಪೆರು. ಅಪಗ ದುಂಬು ಪೋಪುನ ಪ್ರಯತ್ನ ಮಲ್ಪೆರು. ಮುಲ್ಪಲ ಅಂಚೆನೆ ಸ್ಥೂಲ ಸೇವೆದ ಸಬ್ಜೆಕ್ಟ್ ಮಸ್ತ್ ಎಡ್ಡೆ ಆದುಂಡು. ಮಸ್ತ್ ಜನತ ಆಶೀರ್ವಾದ ತಿಕ್ಕುಂಡು. ಕೆಲವು ಜೋಕುಲು ಜ್ಞಾನದ ಸರ್ವಿಸ್ ಮಲ್ಪೆರು. ದಿನ ಪ್ರತಿದಿನ ಸರ್ವಿಸ್ ವೃದ್ಧಿ ಆವೊಂದು ಪೋಪುಂಡು. ಒರಿ ಮಾಲೀಕಗ್ ಆಜಿ ಎಣ್ಮ ಗಂಟೆಲುಪ್ಪುಂಡು. ಮಾತಲ ಒಂಜೇ ರೀತಿ ನಡಪುಜಿ. ಕೆಲವು ಅಂಗಡಿಡ್ ಕಡಿಮೆ ವ್ಯಾಪಾರ, ನನ ಕೆಲವು ಅಂಗಡಿಡ್ ಹೆಚ್ಚಿನ ವ್ಯಾಪಾರ ಆಪುಂಡು. ನಿಕಲ್ನಲ ಸಹ ಒಂಜಿ ದಿನ ಇಂಚಿನ ಸಮಯ ಬರ್ರೆಂಡು. ರಾತ್ರಿಡ್ಲ ಸಹ ಪುರ್ಸೊತ್ತು ತಿಕ್ಕುಜಿ. ಜ್ಞಾನ ಸಾಗರ ಬಾಬಾ ಬೈದೆರ್ ಅವಿನಾಶಿ ಜ್ಞಾನರತ್ನೊರ್ದು ಜೋಳಿಗೆನ್ ಜಿಂಜಾವೊಡು ಪಂದ್ ಕಡೆಕೊಂದಿನ ಮಾತೆರೆಗ್ಲಾ ತೆರಿಯುಂಡು. ಅಪಗ ಮಸ್ತ್ ಜನ ಜೋಕುಲು ಬರ್ಪೆರ್. ಪಾತೆರನೆ ಕೇನೊಚ್ಚಿ. ಮುಲ್ಪ ಇಂಚಿನ ವಸ್ತು ಮಸ್ತ್ ಕಡಿಮೆ ಬೆಲೆಟ್ ತಿಕ್ಕುಂಡು ಪನ್ಪುನ ಒರಿ ನನೊರಿಯಗ್ ತೆರಿಪೆರತ್ತೆ. ನಿಕುಲು ಜೋಕುಲ್ಲ ಸಹ ತೆರಿವರ್. ಈ ರಾಜಯೋಗದ ಶಿಕ್ಷಣ ಮಸ್ತ್ ಸಹಜವಾದುಂಡು. ಮಾತೆರೆಗ್ಲಾ ಜ್ಞಾನ ರತ್ನದ ಬಗ್ಗೆ ತೆರಿಪಾವೊಂದು ಪೋಯಿಲೆಕನೆ ಮಸ್ತ್ ಜನಕು ಬರ್ಪೆರ್. ನಿಕುಲು ಈ ಜ್ಞಾನ ಬೊಕ್ಕ ಯೋಗದ ಸೇವೆ ಮಲ್ಪರು. ಏರ್ ಈ ಜ್ಞಾನ ಯೋಗದ ಸೇವೆನ್ ಮಲ್ಪರ ಆಪುಜೋ ಅಕಲೆಗ್ ಕರ್ಮನ ಸೇವೆಗ್ಲ ಅಂಕಲುಪ್ಪುಂಡು. ಮಾತೆರ್ನಲ ಆಶೀರ್ವಾದ ತಿಕ್ಕುಂಡು. ಒರಿ ನನೊರಿಯಗ್ ಸುಖ ಕೊರೊಡಾಪುಂಡು. ಇಂದು ಅಂತೂ ಮಸ್ತ್ ಮಸ್ತ್ ಸಸ್ತಾ ಗನಿಯಾದುಂಡು. ಇಂದು ಅವಿನಾಶಿ ಜ್ಞಾನ ರತ್ನದ ಗನಿಯಾದುಂಡು. ಅಷ್ಟರತ್ನದ ಮಾಲೆಡ್ ಮಲ್ತ್ ಮಲ್ಪ ಮಲ್ಪೆರತ್ತೆ. ಐನ್ ಪೂಜೆ ಮಲ್ಪೆರ್. ಆಂಡ ಇಂದು ಏರ್ನ ಮಾಲೆಯಾದುಂಡು ಪಂದ್ ಏರೆಗ್ಲ ತೆರಿದಿಜಿ. ಎಂಕುಲು ಎಂಚ ಪೂಜ್ಯರೆರ್ದ್ ಪೂಜಾರಿ ಆಪ ಪಂದ್ ನಿಕುಲು ತೆರಿಯೊಂದರ್. ಇಂದು ಮಸ್ತ್ ಅದ್ಭುತವಾಯಿನ ಜ್ಞಾನವಾದುಂಡು. ಇಂದೆನ್ ಪ್ರಪಂಚೊಡು ಏರ್ಲ ತೆರಿಯೊಂದಿಜೆರ್. ಇತ್ತೆ ನಿಕುಲು ಭಾಗ್ಯಶಾಲಿ ನಕ್ಷತ್ರ ಜೋಕುಲೆಗ್ ನಿಶ್ಚಯ ಉಂಡು ಎಂಕುಲು ಸ್ವರ್ಗದ ಮಾಲೀಕಾದುಲ್ಲ. ಇತ್ತೆ ನರಕದ ಮಾಲೀಕಾದ್ ಬುಡ್ತ ಸ್ವರ್ಗದ ಮಾಲೀಕಾದುಪ್ಪುನಗ ಪುನರ್ಜನ್ಮನು ಅಲ್ಪನೆ ದೆತೊನುವ. ಇತ್ತೆ ಕುಡ ಎಂಕುಲು ಸ್ವರ್ಗದ ಮಾಲೀಕಾದುಲ್ಲ. ನಿಕುಲು ಬ್ರಾಹ್ಮಣರಿಗೆ ಈ ಸಂಗಮಯುಗ ತೆರಿದುಂಡು. ನನೊಂಜಿ ಕಡೆ ಇಡೀ ಪ್ರಪಂಚ ಕಲಿಯುಗದುಂಡು ಕಲಿಯುಗಡುಂಡು. ಯುಗವಂತೂ ಬೇತೆ ಬೇತೆ ಅತ್ತೆ. ಕಲಿಯುಗ ಸಂಗಮಯುಗ ಸತ್ಯಯುಗಟುಪ್ಪುನಗ ಪುನರ್ಜನ್ಮನು ಸತ್ಯಯುಗಟ್ಟೇ ದೆತೊನುವರು. ಇತ್ತೆ ನಿಕುಲು ಸಂಗಮಯುಗಟುಲ್ಲರು. ಇತ್ತೆ ಏರಾಂಡಲ ಶರೀರ ಬುಡುಪೆರ್ ಪಂದಿತ್ತುಂಡ ಸಂಸ್ಕಾರದ ಅನುಸಾರ ಕುಡ ಮುಲ್ಪನೆ ಬತ್ತುದು ಜನ್ಮನು ದೆತೊನುವೆರ್. ನಿಕುಲು ಸಂಗಮಯುಗತ ಬ್ರಾಹ್ಮಣರಾದುಲ್ಲರು, ಅಕುಲು ಕಲಿಯುಗತ ಶೂದ್ರರಾದುಲ್ಲೆರ್. ಈ ಜ್ಞಾನಲ ಸಹ ನಿಕುಲೆಗ್ ಸಂಗಮಯುಗಟೇ ತಿಕ್ಕುಂಡು. ನಿಕುಲು ಬ್ರಹ್ಮಕುಮಾರ ಕುಮಾರಿಯರು ಜ್ಞಾನ ಗಂಗೆಯರು ಪ್ರತ್ಯಕ್ಷ ರೂಪೊಡು ಇತ್ತೆ ಸಂಗಮಯುಗಟುಲ್ಲರು. ಇತ್ತೆ ನಿಕುಲು ಸ್ಪರ್ಧೆ ಮಲ್ಪೊಡಾಪುಂಡು, ಅಂಗಡಿನ ಸಂಭಾಲನೆ ಮಲ್ಪೊಡಾಪುಂಡು. ಜ್ಞಾನ ಯೋಗದ ಧಾರಣೆ ಇಜ್ಜಂದೆ ಇತ್ತುಂಡ ಅಂಗಡಿನ ಸಂಭಾಲನೆ ಮಲ್ಪೆರೆ ಆಪುಜಿ. ಸೇವೆದ ಪ್ರತಿಫಲವನ್ನಂತೂ ಬಾಬಾ ಕೊರ್ಪೆರು. ಯಜ್ಞನು ರಚನೆ ಮಲ್ಪುನಗ ಬೇತೆ ಬೇತೆ ಪ್ರಕಾರದ ಬ್ರಾಹ್ಮಣರು ಬರ್ಪೆರು. ಕುಡ ಅಕ್ಲೆಡ ಕೆಲವೆರ್ ಹೆಚ್ಚ ಕೆಲವೆರ್ ಕಡಿಮೆ ದಕ್ಷಿಣೆ ತಿಕ್ಕುಂಡು. ಇತ್ತೆ ಪರಮಪಿತ ಪರಮಾತ್ಮೆ ಈ ಜ್ಞಾನಯಜ್ಞನು ರಚನೆ ಮಲ್ತುದೆರ್. ಎಂಕುಲು ಬ್ರಾಹ್ಮಣರಾದುಲ್ಲ. ಮನುಷ್ಯರನ್ನು ದೇವತೆಯಾದ್ ಮಲ್ಪುನನೆ ಎಂಕಲ್ನ ವ್ಯವಹಾರವಾದುಂಡು. ಎಂಕುಲು ಯಜ್ಞರ್ದು ಮನುಷ್ಯರೆರ್ದು ದೇವತೆ ಆವೊಂದುಲ್ಲ ಪಂದ್ ಪನ್ಪುನಂಚಿನ ಯಜ್ಞ ಬೊಕ್ಕ ಒವುಲ ಉಪ್ಪುಜಿ. ಇಂದೆಕ್ ರುದ್ರಜ್ಞಾನ ಯಜ್ಞ ಅತ್ತುಂಡ ಪಾಠಶಾಲೆ ಪಂದುಲ ಲೆಪ್ಪೊಡಾಪುಂಡು. ಜ್ಞಾನ ಬೊಕ್ಕ ಯೋಗರ್ದು ಪ್ರತಿಯೊರಿ ಬಾಲೆಲ ದೇವಿ ದೇವತಾ ಪದವಿನ ಪಡೆಯುವರಾದುಂಡು. ನಿಕುಲು ಪರಮಧಾಮೊರ್ದು ಬಾಬನ ಜೊತೆ ಬೈದರಂದು ಬಾಬಾ ಸಲಹೆ ಕೊರ್ಪೆರು. ನಿಕುಲು ಪನ್ಪರ್ ಎಂಕುಲು ಪರಮಧಾಮ ನಿವಾಸಿಯಾದುಲ್ಲ. ಈ ಸಮಯಡು ಬಾಬನ ಮತೊರ್ದು ಎಂಕುಲು ಸ್ವರ್ಗದ ಸ್ಥಾಪನೆ ಮಲ್ತೊಂದುಲ್ಲ. ಏರ್ ಸ್ಥಾಪನೆ ಮಲ್ಪುವೆರೋ ಅಕುಲೇ ಮಾಲೀಕ ಆದುಪ್ಪುವೆರ್. ನಿಕುಲು ತೆರಿಯೊಂದರ್ ಈ ಪ್ರಪಂಚೊಡು ಎಂಕುಲು ಮಸ್ತ್ ಭಾಗ್ಯಶಾಲಿಯಾದುಲ್ಲ. ಜ್ಞಾನ ಸೂರ್ಯ ಜ್ಞಾನ ಚಂದ್ರಮ ಬೊಕ್ಕ ಎಂಕುಲು ಜ್ಞಾನ ನಕ್ಷತ್ರ ಆದುಲ್ಲ. ಇಂಚ ಮಲ್ಪುನಕುಲು ಜ್ಞಾನ ಸಾಗರ ಆದುಲ್ಲೆರ್. ಆ ಸೂರ್ಯ ಚಂದ್ರ ನಕ್ಷತ್ರಲು ಸ್ಥೂಲಡುಂಡು, ಐತ ಜೊತೆ ಎಂಕಲ್ನ ಹೋಲಿಕೆ ಉಂಡು. ಐನೆರ್ದವರ ಎಂಕುಲು ಸೂ ಜ್ಞಾನ ಸೂರ್ಯ ಜ್ಞಾನ ಚಂದ್ರಮ ಬೊಕ್ಕ ಜ್ಞಾನ ನಕ್ಷತ್ರ ಆದುಲ್ಲ. ಈ ರೀತಿ ಮಲ್ಪುನಾರ್ ಬಾಬಾ ಆದುಲ್ಲೆರ್. ಎಂಕ್ಲೆನ್ ಈ ರೀತಿ ಮಲ್ಪುನಾರ್ ಜ್ಞಾನ ಸಾಗರ ಆದುಲ್ಲೆರ್. ಪುದರಂತೂ ಬರ್ಪುಂಡತ್ತೆ. ಜ್ಞಾನ ಸೂರ್ಯ ಅತ್ತಂಡ ಜ್ಞಾನ ಸಾಗರಗ್ ಎಂಕುಲು ಜೋಕುಲಾದುಲ್ಲ. ಆರು ಮುಲ್ಪದ ನಿವಾಸಿ ಅತ್ತು. ಬಾಬಾ ತೆರಿಪವೆರ್ ಯಾನ್ ನಿಕ್ಲೆನ್ ತನ್ನ ಸಮಾನ ಮಲ್ತೊನ್ರೆ ಬರ್ಪೆ. ಜ್ಞಾನ ಸೂರ್ಯ ಜ್ಞಾನ ನಕ್ಷತ್ರಲು ಮುಲ್ಪನೆ ಆವೊಡಾಪುಂಡು. ನಿಕ್ಲೆಗ್ ತೆರಿದುಂಡು ಎಂಕುಲು ಅವಶ್ಯವಾದ ಭವಿಷ್ಯಡು ಮುಲ್ಪನೆ ಸ್ವರ್ಗದ ಮಾಲೀಕಾಪ. ಮಾತಲ ಪುರುಷಾರ್ಥದ ಮಿತ್ತ್ ಆಧಾರಿತವಾದುಂಡು. ಎಂಕುಲು ಮಾಯದ ಮಿತ್ತ್ ಜಯ ಪಡೆಪುನ ಯೋಧ ಆದುಲ್ಲ. ಆ ಋಷಿ ಮುನಿಕುಲಂತೂ ಮನಸ್ಸುನು ವಶ ಮಲ್ತೊನ್ರೆ ಏತೊಂಜಿ ಹಠಯೋಗನು ಮಲ್ಪುವೆರ್. ನಿಕುಲಂತೂ ಹಠಯೋಗ ಇಂಚಿನೆನ್ ಮಲ್ಪೆರೆ ಸಾಧ್ಯ ಇಜ್ಜಿ. ಬಾಬಾ ತೆರಿಪವೆರ್ ನಿಕುಲು ಎಂಚಿನ ಕಷ್ಟ ಮಲ್ಪೊಡುಂದು ಇಜ್ಜಿ. ಕೇವಲ ಈತೆನೇ ತೆರಿಪವೆ ನಿಕುಲು ಎನ್ನ ಕೈತಲ್ ಬರೊಡಾಪುಂಡು. ಆಯ್ನೆರ್ದವರ ಎನನ್ ನೆನಪು ಮಲ್ಪುಲೆ. ಯಾನ್ ನಿಕುಲು ಜೋಕುಲೆನ್ ಲೆತೊಂದು ಪೋಯೆರೆ ಬೈದೆ. ಈ ಪಾತೆರನು ಬೊಕ್ಕ ಒವ್ವೆ ಮನುಷ್ಯರು ಪನಿಯರೆ ಸಾಧ್ಯ ಇಜ್ಜಿ. ಭಲೆ ನಿಕ್ಲೆನ್ ಈಶ್ವರೆ ಪಂದ್ ಪನೊಲಿ ಆಂಡ ನಿಕ್ಲೆನ್ ಮಾರ್ಗದರ್ಶಕ ಪಂದ್ ಪನೊನ್ರೆ ಸಾಧ್ಯ ಇಜ್ಜಿ. ಬಾಬಾ ತೆರಿಪವೆರ್ ಯಾನ್ ಮುಖ್ಯ ಮಾರ್ಗದರ್ಶಕ ಕಾಲೆರ್ನ ಕಾಲಾದುಲ್ಲೆ. ಒಂಜಿ ಸತ್ಯವಾನ್ ಸಾವಿತ್ರಿನ ಕಥೆಲ ಉಂಡತ್ತೆ. ಅಕ್ಲೆಗ್ ದೈಹಿಕ ಪ್ರೀತಿ ಉಪ್ಪುನ ಕಾರಣ ದುಃಖ ಆವೊಂದಿತ್ತುಂಡು. ನಿಕುಲಂತೂ ಖುಷಿಯಾಪರು. ಯಾನ್ ನಿಕುಲು ಆತ್ಮನು ಲೆತೊಂದು ಪೋಪೆ. ನಿಕುಲು ಏಪಲ ದುಃಖಿಯಾದುಪ್ಪುಜರ್. ದಾಯೆ ಪಂಡ ನಿಕಲ್ನ ಅಪ್ಪ ಮಧುರ ಇಲ್ಲಗ್ ಲೆತೊಂದು ಪೋಯೆರೆ ಬೈದೆರಿಂದ್ ನಿಕ್ಲೆ ತೆರಿದುಂಡು. ಆ ಮಧುರ ಇಲ್ಲಗ್ ಮುಕ್ತಿಧಾಮ ನಿರ್ವಾಣಧಾಮ ಪಂದ್ ಲೆಪ್ಪೊಡಾಪುಂಡು. ಬಾಬಾ ತೆರಿಪವೆರ್ ಯಾನ್ ಮಾತ ಕಾಲೆರ್ನ ಕಾಲಾದುಲ್ಲೆ. ಅಕುಲು ಒಂಜಿ ಆತ್ಮನು ಲೆ ಆರ್ ಒಂಜಿ ಆತ್ಮನು ಲೆತೊಂದು ಪೋಪೆರ್. ಆಂಡ ಯಾನ್ ಏತ್ ಮಲ್ಲ ಕಾಲಾದುಲ್ಲೆ. ಐನ್ ಸಾವಿರ ವರ್ಷದ ಪಿರವುಡ್ಲ ಸಹ ಯಾನ್ ಮಾರ್ಗದರ್ಶಕ ಆದ್ ಮಾತೆರ್ನ ಲೆತೊಂದು ಪೋದಿತ್ತೆ. ಪ್ರಿಯ ಪ್ರಿಯತಮ ಪ್ರಿಯತಮೆಯರನ್ನು ಪಿರ ತಿರುಗುದು ಲೆತೊಂದು ಪೋಪೆರಿಂದಿತ್ತಂಡ ಅರೆನ್ ನೆನಪು ಮಲ್ಪೊಡಾಪುಂಡು. ನಿಕುಲು ತೆರಿಯೊಂದರ್ ಇತ್ತೆ ಎಂಕುಲು ಓದೊಂದುಲ್ಲ ಕುಡ ಮುಲ್ಪನೆ ಬರ್ಪ. ಸುರುಕು ಮಧುರ ಇಲ್ಲಗ್ ಪೋದು ಐರ್ದ್ ಬೊಕ್ಕ ತಿರ್ತುಗು ಬರ್ಪ. ನಿಕುಲು ಜೋಕುಲು ಸ್ವರ್ಗದ ನಕ್ಷತ್ರ ಆದುಲ್ಲರ್. ಸುರುಕು ನರಕದ ನಕ್ಷತ್ರ ಆದಿತ್ತರ್. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಭಾಗ್ಯದ ನಕ್ಷತ್ರ ಆದುಲ್ಲರ್. ನಿಕ್ಲೆಗ್ ಬಾಬನ ಆಸ್ತಿ ತಿಕ್ಕುಂಡು. ಈ ಗಣಿ ಮಸ್ತ್ ಶಕ್ತಿಶಾಲಿಯಾದುಂಡು. ಬೊಕ್ಕ ಇಂದು ವರ ಮಾತ್ರನೇ ತಿಕ್ಕುಂಡು. ಆ ಗಣಿ ಅಂತೂ ಮಸ್ತ್ ಬರೊಂದುಪ್ಪುಂಡು. ಈ ಅವಿನಾಶಿ ಜ್ಞಾನರತ್ನದ ಗಣಿ ಒಂಜೇ ಸರಿ ತಿಕ್ಕುಂಡು. ಆ ಗ್ರಂಥಲು ಮಸ್ತ್ ಉಂಡು. ಆಂಡ ಐಕ್ಲೆಗ್ ರತ್ನಲು ಪಂದ್ ಪನ್ಪುಜೆರ್. ಬಾಬಾಗ್ ಜ್ಞಾನ ಸಾಗರ ಪಂದ್ ಪನೊಡಾಪುಂಡು. ಅವಿನಾಶಿ ಜ್ಞಾನರತ್ನದ ನಿರಾಕಾರಿ ಗಣಿ ಆದುಲ್ಲೆರ್.
ಈ ಗಣಿರ್ದ್ ಎಂಕಲ್ನ ಜೋಳಿಗೆನ್ ಜಿಂಜಾವೆರ್. ಆಯಿನೆಡ್ದಾವರ ನಿಕುಲು ಜೋಕುಲೆಗ್ ಖುಷಿ ಆಪುಂಡು. ಪ್ರತಿಯೊರಿಯಗ್ಲ ನಶೆ ಉಪ್ಪುಂಡು. ಅಂಗಡಿಡ್ ಹೆಚ್ಚಿನ ವ್ಯಾಪಾರ ಆವೊಂದಿತ್ತುಂಡ ಅವು ಮಸ್ತ್ ಪ್ರಸಿದ್ಧಲ ಆಪುಂಡು. ಮುಲ್ಪ ಪ್ರಜೆಕುಲೆನ್ ಮಲ್ತೊಂದು ಉಪ್ಪೆರ್ ಬೊಕ್ಕ ವಾರಸುದಾರರಾದ್ ತಯಾರು ಮಲ್ತೊಂದುಲ್ಲೆರ್. ಮುಲ್ಪೊರ್ದು ಜ್ಞಾನ ರತ್ನದ ಜೋಳಿಗೆನ್ ಜಿಂಜಾವೊಂದು ಪೋಲೆ ಕುಡ ದಾನ ಮಲ್ಪೊಡಾಪುಂಡು. ಪರಮಪಿತ ಪರಮಾತ್ಮನೇ ಜ್ಞಾನ ಸಾಗರ ಆದುಲ್ಲೆರ್. ಆರ್ ಜ್ಞಾನ ರತ್ನೊರ್ದು ಜೋಳಿಗೆನ್ ಜಿಂಜಾವೆರ್. ಆಂಡ ರತ್ನದ ತಟ್ಟೆನ್ ಜಿಂಜಾದ್ ದೇವತೆಲೆಗ್ ಕೊರ್ಪೆರ್ ಪಂದ್ ತೋಜಿಪಾವುನ ಆ ಸಮುದ್ರ ಅತ್ತ್. ಆ ಸಾಗರೊರ್ದು ರತ್ನೊಲು ತಿಕ್ಕುಜಿ. ಇಂದು ಜ್ಞಾನ ರತ್ನದ ಪಾತೆರ ಆದುಂಡು. ನಾಟಕದ ಅನುಸಾರ ನಿಕ್ಲೆಗ್ ರತ್ನದ ಗಣಿಕುಲ್ಲ ತಿಕ್ಕುಂಡು. ಸತ್ಯಯುಗಟು ನಿಕ್ಲೆಗ್ ಯಥೇಚ್ಛವಾದ ವಜ್ರ ರತ್ನೊಲು ಉಪ್ಪುಂಡು. ಇಂದೆರ್ದ್ ಬೊಕ್ಕ ಭಕ್ತಿ ಮಾರ್ಗಡು ನಿಕುಲು ಮಂದಿರೊನು ಕಟ್ಟುವರು. ಭೂಕಂಪ ಆಪುನೆರ್ದಾವರ ಮಾತಲ ತಿರ್ತುಗು ಪಿದರ್ದ್ ಪೋಪುಂಡು. ಸತ್ಯಯುಗಟು ಮಹಲ್ ಅಂತೂ ಕೇವಲ ಒಂಜೇ ಉಪ್ಪುಜಿ, ಮಸ್ತ್ ನಿರ್ಮಾಣ ಆದುಪ್ಪುಂಡು. ಮುಲ್ಪಲ ಸಹ ರಾಜೆರ್ನ ಪೈಪೋಟಿ ಮಸ್ತ್ ಉಂಡು. ನಿಕುಲು ಜೋಕುಲು ತೆರಿಯೊಂದರ್ ಕಲ್ಪದ ಪಿರವುಡು ಎಂಚ ಇಲ್ಲುಲೆನ್ ಕಟ್ಟುದೆರೋ ಅವ್ವೇ ರೀತಿ ಇತ್ತೆಲ ಕಟ್ಟುವೆರ್. ಸತ್ಯಯುಗಟಂತೂ ಮಸ್ತ್ ಸಹಜವಾದ ಇಲ್ಲುಲು ನಿರ್ಮಾಣ ಆದುಪ್ಪುಂಡು. ವಿಜ್ಞಾನಲ ಮಸ್ತ್ ಕೆಲಸಗ್ ಬರ್ಪುಂಡು. ಆಂಡ ಅಲ್ಪ ವಿಜ್ಞಾನ ಪನ್ಪುನ ಅಕ್ಷರ ಉಪ್ಪುಜಿ. ಸೈನ್ಸ್ ಪನ್ಪುನೆಕ್ ಹಿಂದಿ ಭಾಷೆಡ್ ವಿಜ್ಞಾನ ಪಂದ್ ಪನ್ಪೆರ್. ಇತ್ತೆತ್ತೆ ವಿಜ್ಞಾನ ಭವನ ಪಂದಲ ಪುದರ್ನ್ ದೀತೆರ್. ವಿಜ್ಞಾನ ಪನ್ಪುನ ಶಬ್ದ ವಿಜ್ಞಾನದ ಜೊತೆ ಹೋಲಿಕೆ ಆಪುಂಡು. ಜ್ಞಾನ ಬೊಕ್ಕ ಯೋಗಗ್ ವಿಜ್ಞಾನ ಪಂದ್ ಪನ್ಪೆರ್. ಜ್ಞಾನೊರ್ದು ರತ್ನೊಲು ತಿಕ್ಕುಂಡು. ಯೋಗೊರ್ದು ಎಂಕುಲು ಸದಾ ಆರೋಗ್ಯವಂತ ಆದುಪ್ಪುವ. ಇಂದು ಜ್ಞಾನ ಬೊಕ್ಕ ಯೋಗದ ನಾಲೆಡ್ಜ್ ಆದುಂಡು. ಇಂದೆರ್ದ್ ವೈಕುಂಠದ ಮಲ್ಲ ಮಲ್ಲ ಭವನೊಲಾದುಂಡು. ಎಂಕುಲು ಇತ್ತೆ ಈ ಪೂರ್ಣ ಜ್ಞಾನೊನು ತೆರಿಯೊಂದ ಎಂಕುಲು ಭಾರತೊನು ಸ್ವರ್ಗವಾದ್ ಮಲ್ತೊಂದ ಪನ್ಪುನೆನ್ ನಿಕುಲು ತೆರಿಯೊಂದರ್. ನಿಕುಲೆಗ್ ಈ ದೇಹದೊಟ್ಟಿಗೆ ಒವ್ವೇ ಮಮತ್ವ ಇಜ್ಜಿ. ಎಂಕುಲು ಆತ್ಮಲು ಈ ಶರೀರೊನು ಬುಡ್ದು ಸ್ವರ್ಗಡ್ ಪೋದು ಪೊಸ ಶರೀರೊನು ದೆತೊನುವ. ಈ ಪರತ್ ಶರೀರೊನು ಬುಡ್ದು ಪೊಸತನ್ನು ದೆತೊನುವ ಪಂದ್ ಸತ್ಯಯುಗಟ್ಲ ತೆರಿಯುವೆರ್. ಅಲ್ಪ ಒವ್ವೇ ದುಃಖ ಅತ್ತಂಡ ಶೋಕ ಉಪ್ಪುಜಿ. ಪೊಸ ಶರೀರೊನು ದೆತೊನ್ನವು ಎಡ್ಡೆನೆ ಆದುಂಡು. ಕಲ್ಪದ ಪಿರವುಡು ಎಂಚಿನಾದಿತ್ತುಂಡೋ ಅವ್ವೇ ರೀತಿ ಕೂಡ ಬಾಬಾ ಎಂಕ್ಲೆನ್ ಮಲ್ಪುವೆರ್. ಎಂಕುಲು ಮನುಷ್ಯರೆರ್ದ್ ದೇವತೆ ಆದುಲ್ಲ. ಅವಶ್ಯವಾದ್ ಕಲ್ಪದ ಸುರುಕುಲ ಸಹ ಮಸ್ತ್ ಧರ್ಮೊಲು ಇತ್ತುಂಡು. ಗೀತೆಡ್ ಇಂದು ಒವುಲ ಇಜ್ಜಂಡ್. ಬ್ರಹ್ಮನ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಪುಂಡು ಪಂದ್ ಗಾಯನ ಉಂಡು. ಮಸ್ತ್ ಧರ್ಮದ ವಿನಾಶಲ ಎಂಚ ಆಪುಂಡು ಪನ್ಪುನೆನ್ ನಿಕುಲು ತೆರಿಪಾವರು. ಇತ್ತೆ ಸ್ಥಾಪನೆ ಆವೊಂದುಂಡು. ಏಪ ದೇವಿ ದೇವತಾ ಧರ್ಮದ ಪ್ರಾಯ ಪ್ರಾಯಲೋಪ ಆದಿತ್ತುಂಡೋ ಅಪಗನೆ ಬಾಬಾ ಬೈದೆರ್. ಐರ್ದಾವರ ಪರಂಪರೆರ್ದ್ ಎಂಚ ನಡತೊಂದಿತ್ತುಂಡೋ ಇಂದು ಮಸ್ತ್ ಸಹಜ ಪಾತೆರ ಆದುಂಡು. ಬೊಕ್ಕ ಒಯ್ತ ವಿನಾಶ ಆಂಡ್. ಮಸ್ತ್ ಜಂತ ಮಸ್ತ್ ಧರ್ಮದ ವಿನಾಶ ಬೊಕ್ಕ ಇತ್ತೆ ಮಸ್ತ್ ಧರ್ಮಲುಂಡತ್ತೆ.
ಇತ್ತೆ ಸಮಯ ಅಂತ್ಯ ಆದುಂಡು. ಆಯಿನೆಡ್ದಾವರ ಇಡೀ ಜ್ಞಾನ ಬುದ್ಧಿಡುಪ್ಪುಂಡು. ಮಾತೆನ್ಲಾ ಶಿವಬಾಬಾನೇ ತೆರಿಪಾವೆರ್ ಪಂದತ್ತ್. ಇಂದೆಟ್ ಬ್ರಹ್ಮನಲ ಪಾತ್ರ ಉಂಡು. ಕೃಷ್ಣನ ಮತ ಪಂದ್ ಪನ್ಪುಜೆರ್. ಅಲ್ಪ ಅಂತೂ ಮಾತೆರ್ಲಾ ಶ್ರೇಷ್ಠ ಆದುಪ್ಪುವೆರ್. ಅರೆಗ್ ಮತದ ಅವಶ್ಯಕತೆನೇ ಇಜ್ಜಿ. ಮುಲ್ಪ ಬ್ರಹ್ಮರ್ದ್ಲ ಮತ ತಿಕ್ಕುಂಡು. ಆಂಡ ಸತ್ಯಯುಗ ಯಥಾ ರಾಜ ರಾಣಿ ತಥಾ ಪ್ರಜಾ. ಮಾತೆರ್ನಲ ಶ್ರೇಷ್ಠ ಮತ ಉಪ್ಪುಂಡು. ಅವಶ್ಯವಾದ್ ಏರಾಂಡಲ ಕೊರ್ದುಪ್ಪೊಡತ್ತೆ. ದೇವತೆಲು ಶ್ರೀಮತದ ಶ್ರೀಮತದ ಅನುಸಾರ ಉಲ್ಲೆರ್. ಶ್ರೀಮತೊರ್ದೇ ಸ್ವರ್ಗ ಆದುಪ್ಪುಂಡು. ಅಸುರಿ ಮತೊರ್ದು ನರಕ ಆಪುಂಡು. ಶ್ರೀಮತ ಬಾಬನಾದುಂಡು. ಇಂದು ಮಾತ ಪಾತೆರೊಲು ಸಹಜವಾದ್ ತೆರಿಯುನಂಚಿನ ಆದುಂಡು. ಇಂದು ಮಾತಲ ಶಿವಬಾಬನ ಅಂಗಡಿ ಆದುಂಡು. ನಡಪಾವುನಾರ್ ಎಂಕುಲು ಜೋಕುಲಾದುಲ್ಲ. ಅಂಗಡಿನ್ ಏರ್ ನಡಪಾವೆರೋ ಅಕಲ್ನ ಪುದರ್ ಪ್ರಸಿದ್ಧ ಆಪುಂಡು. ಆ ವ್ಯಾಪಾರೊಡು ನಡಪವುನ ಅಂಚನೆ ತಪ್ಪಂದೆ ಮುಲ್ಪಲ ನಡಪುಂಡು. ಆಂಡ ಈ ವ್ಯಾಪಾರೊನು ಕೆಲವೆರೆ ವಿರಳ ಮಲ್ಪುವೆರ್. ಮಾತೆರ್ಲ ವ್ಯಾಪಾರ ಮಲ್ಪೊಡಾಪುಂಡು. ಎಲ್ಯ ಜೋಕುಲ್ಲ ಸಹ ಜ್ಞಾನ ಬೊಕ್ಕ ಯೋಗದ ವ್ಯಾಪಾರ ಮಲ್ಪೊಡು. ಶಾಂತಿಧಾಮ ಬೊಕ್ಕ ಸುಖಧಾಮ ಈತೇ ಬುದ್ಧಿಡ್ ನೆನಪು ಮಲ್ಪೊಡಾಪುಂಡು. ಮನುಷ್ಯರು ರಾಮ ರಾಮ ಪಂದ್ ಪನ್ಪೆರ್. ಆಂಡ ಮುಲ್ಪ ಎಂಚಿನಲ ಪಾತೆರುಲೆಕ ಇಜ್ಜಿ. ಮೌನವಾದ್ ಇತ್ತುದು ನೆನಪು ಮಲ್ಪೊಡಾಪುಂಡು. ಶಿವಪುರಿ ವಿಷ್ಣುಪುರಿ ಮಸ್ತ್ ಸಹಜ ಪಾತೆರ ಆದುಂಡು. ಮಧುರ ಇಲ್ಲ್ ಮಧುರ ರಾಜಧಾನಿದ ನೆನಪುಂಡು. ಇಂಚ ಅಕುಲು ಸ್ಥೂಲ ಮಂತ್ರೊನು ಕೊರ್ಪೆರ್. ಆಂಡ ಇಂದು ಸೂಕ್ಷ್ಮ ಮಂತ್ರವಾದುಂಡು. ಮಸ್ತ್ ಸೂಕ್ಷ್ಮ ನೆನಪಾದುಂಡು. ಕೇವಲ ಇಂದೆನ್ ನೆನಪು ಮಲ್ಪುನೆರ್ದಾವರ ಎಂಕುಲು ಸ್ವರ್ಗದ ಮಾಲೀಕ ಆದುಪ್ಪ. ಎಂಚಿನಲ ಜಪ ಮಲ್ಪುಲೆಕ ಇಜ್ಜಿ. ಕೇವಲ ನೆನಪು ಮಲ್ಪೊಡಾಪುಂಡು. ಮುಲ್ಪ ಎಂಚಿನಲ ಪಾತೆರುನಲ ಸಹ ಬೋಡುಂದಿಜ್ಜಿ. ಶಾಂತಿಡ್ ಉಪ್ಪುನೆರ್ದಾವರ ಅಂತರ್ಮುಖಿ ಆದುಪ್ಪುನೆರ್ದಾವರ ಎಂಕುಲು ಗುಪ್ತ ಬಾಬರ್ದು ಗುಪ್ತ ಆಸ್ತಿನ ಪಡೆಪ. ಇಂಬೆರ್ನವೇ ನೆನಪುಡಿತ್ತೊಂದು ಶರೀರ ಬುಡಿಯೆರ್ಡ ಮಸ್ತ್ ಎಡ್ಡೆ. ಒವ್ವೇ ಕಷ್ಟ ಇಜ್ಜಿ. ಏರೆಗ್ ನೆನಪು ಸ್ಥಿರವಾದುಪ್ಪುಜೋ ಅಕುಲು ತಮ್ಮ ಅಭ್ಯಾಸ ಮಲ್ಪುಲೆ. ಬೊಕ್ಕ ಮಾತೆರೆಗ್ಲ ಪನ್ಲೆ ಬಾಬಾ ತೆರಿಪಾದೆರ್ ಎನನ್ ನೆನಪು ಮಲ್ತರ್ಡ ಅಂತಮತಿ ಸೋಗತಿ ಆಪುಂಡು. ನೆನಪುರ್ದು ವಿಕರ್ಮಲು ವಿನಾಶ ಆಪುಂಡು. ಬೊಕ್ಕ ಯಾನ್ ಸ್ವರ್ಗಡು ಕುಲ್ಲುವೆ. ಶಿವಬಾಬನೊಟ್ಟಿಗೆ ಬುದ್ಧಿ ಯೋಗನ್ ದೀಪುನವು ಮಸ್ತ್ ಸಹಜವಾದುಂಡು. ಆಂಡ ವ್ರತನು ಸಹ ಮುಲ್ಪನೆ ದೀವೊನೊಡಾಪುಂಡು. ಸತೋ ಪ್ರಧಾನ ಆಪರಂದಿತ್ತುಂಡ ತಮ್ಮ ಚಲನೆಲ ಸಾತ್ವಿಕ, ಪಾತೆರ್ನಲ ಸಾತ್ವಿಕ, ಮಾತಲ ಸಾತ್ವಿಕ ಆದುಪ್ಪುಂಡು. ಇಂದು ತಮ್ಮ ಜೊತೆ ಪಾತೆರುನಾದುಂಡು. ಜೊತೆಗಾರನೊಟ್ಟಿಗೆಲ ಪ್ರೀತಿರ್ದ್ ಪಾತೆರೊಡಾಪುಂಡು. ಮಧುರವಾದ ಪಾತೆರ್ಲೆ ಪಂದ್ ಗೀತೆಡ್ಲ ಉಂಡತ್ತೆ. ನಿಕುಲು ರೂಪ ಬಸಂತ ಆದುಲ್ಲರ್. ಆತ್ಮ ರೂಪವಾದುಪ್ಪುಂಡು. ಜ್ಞಾನ ಸಾಗರೆ ಬಾಬಾ ಆದುಲ್ಲೆರ್. ಅರೆರ್ದ್ ಆಯ್ನೆರ್ದಾವರ ಆರೇ ಬತ್ತುದು ಜ್ಞಾನೊನು ತೆರಿಪಾವೆರ್. ಯಾನ್ ಒಂಜಿ ಸಾರಿ ಬತ್ತುದು ಜ್ಞಾನ ಧಾರಣೆ ಮಲ್ತೊನುವೆ ಪಂದ್ ಪನ್ಪೆರ್. ಇಂದು ಕಡಿಮೆ ಚಮತ್ಕಾರನೆ. ಬಾಬಲ ಸಹ ರೂಪ ಬಸಂತ ಆದುಲ್ಲೆರ್. ಆಂಡ ನಿರಾಕಾರ ಆದುಪ್ಪುನೆರ್ದಾವರ ಪಾತೆರ್ರೆ ಸಾಧ್ಯ ಇಜ್ಜಿ. ಆಯ್ನೆರ್ದಾವರ ಶರೀರೊನು ದೆತೊಂದೆರ್. ಆಂಡ ಆರ್ ಎಂಕಲ್ನಂಚ ಪುನರ್ಜನ್ಮೊಡು ಬರ್ಪುಜೆರ್. ಎಂಕುಲು ಆತ್ಮಲು ಪುನರ್ಜನ್ಮೊಡು ಬರ್ಪ. ನಿಕುಲು ಜೋಕುಲು ಬಾಬಾಗ್ ಬಲಿಹಾರಿ ಆಪರ್. ಆಯ್ನೆರ್ದಾವರ ಬಾಬಾ ತೆರಿಪಾವೆರ್.
ಜೋಕುಲೆ ಮಮತ್ವನು ದೀವೊನೊರ್ಚಿ, ಎಂಚಿನೆಲ್ಲ ಎನ್ನ ಪಂದ್ ತೆರಿಯೊನೊರ್ಚಿ. ಮಮತ್ವನು ಕಳೆವರೆಗಾದೆ ಬಾಬಾ ಯುಕ್ತಿನ ರಚನೆ ಮಲ್ಪುವೆರ್. ಹೆಜ್ಜೆ ಹೆಜ್ಜೆಡ್ ಬಾಬಾನ ಕೇನೊಡಾಪುಂಡು. ಬಾ ಮಾಯೆ ಈತ್ ಶಕ್ತಿಶಾಲಿಯಾದುಂಡು, ಅವು ಒರಾನೆ ಪೆಟ್ಟು ಕೊರ್ಪುಂಡು. ಪೂರ್ಣ ಮಲ್ಲ ಲಡಾಯಿ ಯುದ್ಧ ಆದುಂಡು. ಮಸ್ತ್ ಜನ ಪೆಟ್ಟು ತಿಂದು ಬೊಕ್ಕಲ ಸಹ ಲಕ್ಕುದು ಉಂತುವೆರ್. ಕೆಲವೆರ್ ಬರೆಪೆರ್, ಬಾಬಾ ಮಾಯೆ ಪೆಟ್ಟು ಕೊರ್ತುಂಡು, ಮೋನೆನ್ ಕಪ್ಪು ಮಲ್ತ್ ಬುಡ್ತುಂಡು. ಅಕುಲು ಎಂಚ ನಾಲ್ ಅಂತಸ್ತುರ್ದು ಬೂರಿಯೆರ್ ಪಂದರ್ಥ. ಕೋಪ ಬತ್ತುಂಡು ಪಂದಿತ್ತುಂಡ ಮೂಜನೆ ಅಂತಸ್ತುರ್ದು ಬೂರಿಯೆರ್ ಪಂದರ್ಥ. ಇಂದು ಮಸ್ತ್ ತೆರಿಯುನಂಚಿನ ಪಾತೆರ ಆದುಂಡು. ಇತ್ತೆ ತೂಲೆ ಜೋಕುಲು ಕ್ಯಾಸೆಟ್ ಆದ್ ಏತೊಂಜಿ ಕೇನೊಂದುಪ್ಪೆರ್. ಬಾಬಾ ಎಂಕ್ಲೆಗ್ ಮುರಳಿದ ಕ್ಯಾಸೆಟ್ಲು ಕಡಪ ಕಡಪುಡ್ದು ಕೊರ್ಲೆ, ಎಂಕುಲು ನಿಯಮಿತವಾದ್ ಮುರಳಿನ ಕೇನೊಡು ಪಂದ್. ಇಂದು ಸಹ ಪ್ರಬಂಧವಾದುಂಡು. ಮಸ್ತ್ ಜನ ಕೇನುವೆರ್. ಇಂದೆರ್ದ್ ಮಸ್ತ್ ಜನತ ಕಪಾಟುಲು ಓಪನ್ ಆಪುಂಡು, ಮಸ್ತ್ ಜನತ ಕಲ್ಯಾಣ ಆಪುಂಡು. ಮನುಷ್ಯರು ಕಾಲೇಜಿನ ದೆಪ್ಪೆರ್ ಪಂದಿತ್ತುಂಡ ಅಕಲೆಗ್ ನನೊಂಜಿ ಜನ್ಮೊಡು ಹೆಚ್ಚಿನ ವಿದ್ಯೆ ತಿಕ್ಕುಂಡು. ಬಾಬಾ ಸಹ ತೆರಿಪವೆರ್, ನಿಕುಲು ಟೇಪ್ ರೆಕಾರ್ಡ್ ದೆತೊನ್ಲೆ, ಐರ್ದ್ ಮಸ್ತ್ ಜನತ ಕಲ್ಯಾಣ ಆಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕುಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಸತೋ ಪ್ರಧಾನ ಮಸ್ತ್ ಮಸ್ತ್ ವ್ರತನು ದೀವೊಂದು ನಡಪೊಡಾಪುಂಡು. ತಮ್ಮ ಆಹಾರ ಪಾನೀಯ ಪಾತೆರ ನಡವಳಿಕೆ ಮಾತಲ ಸಾತ್ವಿಕ ಆದ್ ದೀವೊನೊಡು. ಬಾಬನ ಸಮಾನ ರೂಪ ಬಸಂತ ಆದುಪ್ಪೊಡಾಪುಂಡು. ರಡ್ಡ್ ಅವಿನಾಶಿ ಜ್ಞಾನ ರತ್ನದ ನಿರಾಕಾರಿ ಗಣಿರ್ದ್ ತಮ್ಮ ಜೋಳಿಗೆನ್ ಜಿಂಜಾವೊಂದು ಅಪಾರ ಖುಷಿಟ್ ಉಪ್ಪೊಡು ಬೊಕ್ಕ ಮಸ್ತ್ ಜನಕ್ ಈ ಜ್ಞಾನದಾನ ರತ್ನದ ದಾನ ಮಲ್ಪೊಡು. ವರದಾನ ನಷ್ಟ ಮೋಹ ಆಲೆ ದುಃಖ ಅಶಾಂತಿದ ಪುದರ್ ಗುರುತುಲ ಸಮಾಪ್ತಿ ಮಲ್ಪುನಂಚಿನ ಸ್ಮೃತಿ ಸ್ವರೂಪ ಭವ. ಏರು ಸದಾ ಒರಿಯನನೆ ನೆನಪುಡು ಉಪ್ಪೆರ್ ಅಕಲ್ನ ಸ್ಥಿತಿ ಏಕರಸವಾದ್ ಬುಡ್ಪುಂಡು. ಏಕರಸ ಸ್ಥಿತಿತ ಅರ್ಥ ಆದುಂಡು ಒರಿಯನ ಮೂಲಕ ಸರ್ವ ಸಂಬಂಧ ಸರ್ವ ಪ್ರಾಪ್ತಿದ ರಸದ ಅನುಭವ ಮಲ್ಪುನವು. ಏರು ಬಾಬನ ಸರ್ವ ಸಂಬಂಧೊರ್ದು ತಮ್ಮ ಸ್ವಂತ ಆದ್ ಮಲ್ತೊಂದು ಸ್ಮೃತಿ ಸ್ವರೂಪ ಆದುಪ್ಪೆರ್ ಅಕುಲು ಸಹಜವಾದ್ ನಷ್ಟ ಮೋಹ ಆದ್ ಬುಡ್ಪೆರ್. ಏರು ನಷ್ಟ ಮೋಹ ಆದುಲ್ಲೆರ್ ಅಕ್ಲೆಗ್ ಏಪಲ ಸಂಪಾದನೆ ಮಲ್ಪುನೆಟ್ ಕಾಸು ಸಂಪಾದನೆ ಮಲ್ಪುನೆಟ್ ಏರೇ ಕಾಯಿಲೆ ಬುಡ್ದುಂಡ ದುಃಖ ದುಃಖದ ಅಲೆ ಬರ್ರೆ ಸಾಧ್ಯ ಇಜ್ಜಿ. ನಷ್ಟ ಮೋಹ ಪಂಡ ದುಃಖ ಅಶಾಂತಿದ ಪುದರ್ ಗುರುತುಲ ಉಪ್ಪುಜಿ, ಸದಾ ನಿಶ್ಚಿಂತ. ಸ್ಲೋಗನ್ ಕ್ಷಮಾಶೀಲೆರ್ ಅಕುಲೇ ಆದುಲ್ಲೆರ್ ಏರು ದಯಾಹೃದಯಿಯಾದ್ ಮಾತೆರೆಗ್ಲ ಆಶೀರ್ವಾದನು ಕೊರೊಂದುಪ್ಪೆರ್ ಅಕುಲು. ಅಚ್ಚ, ಓಂ ಶಾಂತಿ.